ಹಲೋ, ಹಾಯ್ ಗೈಸ್, ದ್ವಿತೀಯ PUC ವಿದ್ಯಾರ್ಥಿಗಳ PREPARATORY ಎಕ್ಸಾಮ್ಗಳು ಮುಗಿದ ನಂತರ ನಾನು ಎಲ್ಲ ಡಿಸ್ಟಿಕ್ದು ಕ್ವಶನ್ ಪೇಪರ್ ಕಲೆಕ್ಟ್ ಮಾಡ್ತಾ ಇದ್ದೇನೆ. ನನಗೆ ಎಲ್ಲ ವಿದ್ಯಾರ್ಥಿಗಳು ಸೆಂಡ್ ಮಾಡ್ತಾ ಇದ್ದಾರೆ. ಎಲ್ಲ ಕ್ವಶನ್ ಪೇಪರ್ ಕಲೆಕ್ಟ್ ಮಾಡಿದ ನಂತರ ಇವು MCQ questions, match the following questions, ಹೊಂದಿಸಿ ಬರೀರಿ, ಖಾಲಿ ಬಿಟ್ಟ ಸ್ಥಳ, ಒನ್ ವರ್ಡ್ ಕ್ವಶನ್ಸ್ಗಳು, ಓಕೆ, ಕೀ ಆನ್ಸರ್ ಮಾಡ್ತಾನೆ. ಅಷ್ಟು ನೋಡ್ಕೊಂಡ್ರೆ 1 ಮಾರ್ಕ್ಸ್ನಲ್ಲಿ ಸಾಕು ಸ್ನೇಹಿತರೆ. ಅದು ಒಂದೊಂದು ಒಂದೊಂದು ನಾನು ಸಬ್ಜೆಕ್ಟ್ ಮೇಲೆ ಏನಿದೆ MCQ questions, ಹೊಂದಿಸಿ ಬರೀರಿ, ಖಾಲಿ ಬಿಟ್ಟ ಸ್ಥಳ, ಒನ್ ವರ್ಡ್ ಕ್ವಶನ್ಸು ಏನಿಲ್ಲ, ಒಂದೊಂದು ಒಂದೊಂದು ಕೀ ಆನ್ಸರ್ ಮಾಡ್ತಾ ಇರ್ತೀನಿ. ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮಗೆಲ್ಲ ಇಲ್ಲಿ ವಿಡಿಯೋಗಳು ಬರ್ತಾ ಇರುತ್ತೆ. ಓಕೆ, ಸೊ ದ್ವಿತೀಯ PUC ವಿದ್ಯಾರ್ಥಿಗಳ ಏನಿದೆಯಲ್ಲ ಈ ಒಂದು PREPARATORY ಎಕ್ಸಾಮ್ಗಳು ಎಲ್ಲ ಆಗಲಿ, ಇವಾಗ ಜನವರಿ 16ರಿಂದ ಜನವರಿ 29 ಇವಾಗ ನಡೆಸ್ತಾ ಇದ್ದಾರೆ. ಓಕೆ, ಇವೆಲ್ಲ ನಿಮ್ಮದು ಡಿಸ್ಟಿಕ್ನಲ್ಲಿ ಎಲ್ಲ ಅಂದರೆ ಎಲ್ಲ ಕ್ವಶನ್ ಪೇಪರ್ಗಳಿಗೆ ಎಕ್ಸಾಮ್ಗಳು ಮುಗಿದ ನಂತರ ಏನಿದೆಯಲ್ಲ ನಾನು ಆನ್ಸರ್ ಮಾಡುತ್ತೇನೆ. ಸೊ ಫೆಬ್ರವರಿ 1ರಿಂದ ಏನಿದೆಯಲ್ಲ ಎಲ್ಲ ಒಂದೊಂದು ಒಂದೊಂದು ವಿಡಿಯೋ ನಾನು ಅಪ್ಲೋಡ್ ಮಾಡುತ್ತೇನೆ ಎಲ್ಲ ಸಬ್ಜೆಕ್ಟ್ ಮೇಲೆ. ನಾನು ಆಲ್ರೆಡಿ 2 ಮಾರ್ಕ್ಸ್ ಏನು ಕೊಟ್ಟಿದ್ದೀನಲ್ಲ ಸ್ನೇಹಿತರೆ, ಕ್ವಶನ್ಸ್ಗಳು ಅವೇ ಬರ್ತಾ ಇದೆ. 2 ಮಾರ್ಕ್ಸ್ನಲ್ಲಿ ಏನು ನಾನು 1 ಮಂತ್ ಬ್ಯಾಕ್ ಏನು ವಿಡಿಯೋ ಮಾಡಿದ್ದೀನಲ್ಲ, ಚಾನಲ್ ಹೋಗಿ ಚೆಕ್ ಮಾಡಿದ್ರೆ ನಿಮಗೆ ವಿಡಿಯೋ ಸಿಗುತ್ತೆ. ಇಲ್ಲಾಂದರೆ ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಕೊಟ್ಟಿರ್ತೇನೆ, ಹೋಗಿ ನೋಡ್ಕೊಳ್ಳಿ. ಕ್ವಶನ್ಸ್ಗಳು ಅವೇ ಬರ್ತಾ ಇದೆ 2 ಮಾರ್ಕ್ಸ್ ಕ್ವಶನಲ್ಲಿ. ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ರೆಡಿ 2 ಮಾರ್ಕ್ಸ್ ನಾನು ಕೊಟ್ಟಿದ್ದೇನೆ, ಕಾಮರ್ಸ್ ಮತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ. ಕೆಳಗಡೆ ಕಮೆಂಟ್ ಬಾಕ್ಸ್ ಲಿಂಕ್ ಇರುತ್ತೆ, ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಡೈರೆಕ್ಟಾಗಿ ಆ ಒಂದು ಪ್ಲೇಲಿಸ್ಟಿನಲ್ಲಿ ಹೋಗ್ತೀರಾ, ಅಲ್ಲಿ ಹೋಗಿ ನೋಡಿ ಚೆಕ್ ಮಾಡಿ ಆದರೆ ನೀವು. ಓಕೆ, ಸೊ ಈ ರೀತಿ ಆಗಿರುತ್ತೆ. ಸೊ ಎಲ್ಲ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿರಿ. ಎಲ್ಲ ಕ್ವಶನ್ಸ್ಗಳು ಬರ್ತಾ ಇದೆ. ಆಲ್ಮೋಸ್ಟ್ ನಾನು ಏನಿದಿಲ್ಲ ನಿಮಗೆ 5 ಮಾರ್ಕ್ಸ್ ಮತ್ತು 10 ಮಾರ್ಕ್ಸ್ ಒಂದೊಂದು ಒಂದೊಂದು ಮತ್ತೆ ನಿಮಗೆ ಡೆಡಿಕೇಟ್ ಆಗಿ ಒಂದೊಂದು ಒಂದೊಂದು ವಿಡಿಯೋ ಮಾಡಿ ಹೇಳ್ತೇನೆ. ಸೊ ನೋಟ್ ಡೌನ್ ಮಾಡ್ಕೊಂಡು ಅಭ್ಯಾಸ ಮಾಡ್ತಾಯಿರಿ. ಇಲ್ಲಿ ಚಾನಲ್ನಲ್ಲಿ ಏನೇನು ಅಪ್ಲೋಡ್ ಆಗ್ತಾಯಿದೆ ಏನೇನಿಲ್ಲ ಅಷ್ಟು ನೋಡ್ಕೋತಾ ಇರಿ. ಮತ್ತು TELEGRAMನಲ್ಲಿ ಎಲ್ಲ ಡಿಸ್ಟಿಕ್ದು ಮಾಡಲ್ ಕ್ವಶನ್ ಪೇಪರ್ ಪ್ರಿಪೇರ್ದು ಹಾಕಿದೆ ನೋಡಿ. TELEGRAM ID ಇದೆ, Education Kannada ಅಂತ, ಜಾಯಿನ್ ಮಾಡ್ಕೊಳ್ಳಿ. ಅಲ್ಲಿ ಅಂದರೆ ಎಲ್ಲ ಹಾಕಿದ್ದೇನೆ, ಎಲ್ಲ ಡಿಸ್ಟಿಕ್ದು ಮಾಡಲ್ ಕ್ವಶನ್ ಪೇಪರ್ ಎಷ್ಟು ಕಾಲೇಜ್ದು ಎಕ್ಸಾಮ್ ಆಗಿದೆಯಲ್ಲ ಅಲ್ಲೆಲ್ಲ PDF ಹಾಕಿದೆ ನೋಡಿ, ನೋಡ್ಕೊಳ್ಳಿ. ಆದರೆ.